ವಿರೋಧ ಪಕ್ಷದ ನಾಯಕರುಗಳು ಸ್ವಂತದವರು ಅಥವಾ ಅವ್ರ ರಿಲೇಟಿವ್ಸು, ಅವರ ಫ್ರೆಂಡ್ಸು, ಅವ್ರ ಸ್ನೇಹಿತರುಗಳಿಗೆ ಕೊಟ್ಟಿರುವಂಥದ್ದು. ಅದರಿಂದ ಇನ್ಕಲ್ಲು ಸರ್ವೆ ನಂಬರ್ ಮುನ್ನೂರ ಮೂವತ್ತೇಳು ಒಂದು ಎಕರೆ ಮಂಜೇಗೌಡ, ಈರ್ನಗೆರೆ ಹದಿನಾಲ್ಕು ಬಾರ್ ಒಂದು ಸರ್ವೆ ನಂಬರ್ ಎರಡು ಎಕರೆ ಇಪ್ಪತ್ತೈದು ಕುಂಟೆ G T Deve Gowda, Madagalli survey number ಹದಿನೇಳು ಒಂದು ಎಕರೆ G T Deve Gowda, Devanur survey number ತೊಂಬತ್ತೊಂದು ಎರಡು ಎಕರೆ ಇಪ್ಪತ್ತೈದು ಕುಂಟೆ C N Manjegowda, Nachanahalli survey number ಇಪ್ಪತ್ತು ಇಪ್ಪತ್ನಾಲ್ಕು ಒಂದು ಎಕರೆ ಇಪ್ಪತ್ತಾರು ಕುಂಟೆ ಶೇಖರ್, ಕೆಸರೆ ಸರ್ವೆ ನಂಬರ್ ನಾನೂರ ಐವತ್ತು ನಾನೂರ ನಾಲ್ಕು ಪಾಯಿಂಟ್ ಒಂದು ಐದು ಎಕರೆ ಮಂಜೇಗೌಡ, ಬೆಲವತ್ತ ಸರ್ವೆ ನಂಬರ್ ಮೂವತ್ತೆರಡು H Vishwanath H Vishwanath, Hootagalli survey number ನಲವತ್ತು ಬಾರ್ ಒಂದು ಗಂಗರಾಜು, ಕುಪ್ಲೂರು ಗಂಗರಾಜು, ಮೈಸೂರು ಸರ್ವೆ ನಂಬರ್ ಎಂಬತ್ತಾರು ಮಂಜೇಗೌಡ, ಅದನ್ನು ಏಳು ಎಕರೆ ಎಂಟು ಕುಂಟೆ. ಮತ್ತೆ ಅಯ್ಯನುಂಡಿ ಸರ್ವೆ ನಂಬರ್ ಹದಿನಾರು ಶಿವಕುಮಾರ್, ದಟ್ಟಗಳ್ಳಿ ಸರ್ವೆ ನಂಬರ್ ನೂರ ಮೂವತ್ತು ಬಾರ್ ಮೂರು ಸಾರಾ ಮಹೇಶ್ ಅವರ ಲೆಟರ್ ಮೇಲೆ ಕೊಟ್ಟಿರುವಂತದ್ದು. ಯಾರಿಗೆ ಕೊಟ್ಟವರು ಈಗ ಮುಂದೆ ನಮ್ಮ ಕಮಿಟಿ ಹಾಕಿದೀವಲ್ಲ, ಜುಡಿಷಿಯಲ್ ಕಮಿಟಿ, ಆ ಕಮಿಟಿ ಮುಂದೆ ಡಾಕ್ಯುಮೆಂಟ್ ಕೊಡ್ತೀವಿ. ಮತ್ತೆ ಇನ್ನೊಂದು ಬೋಗಾದಿ ಸರ್ವೆ ನಂಬರ್ ನೂರ ಎಪ್ಪತ್ತು, ಸರ್ವೆ ನಂಬರ್ ನೂರ ಎಪ್ಪತ್ತೊಂದು, ಸರ್ವೆ ನಂಬರ್ ನೂರ ಎಪ್ಪತ್ಮೂರು, ಎರಡು ಎಕರೆ ಹನ್ನೊಂದು ಕುಂಟೆ ಸಾರಾ ಮಹೇಶ್, ಸಾರಾ ಮಹೇಶ್. ಅದಾದ ನಂತರ ಮಾನ್ಯ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು, ಎಲ್ಲಿದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತೈದು ಬೈ ಇನ್ನೂರ ಎಂಬತ್ತು ಅಡಿ, ಇಪ್ಪತ್ತೊಂದು ಸಾವಿರ ಅಡಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಆ ಅದನ್ನೇ ಡೀಟೇಲ್ಸ್ ಇದ್ರ ಮುಂದೆ ಕೊಟ್ಟಿದ್ದೀವಿ, ತಗೊಂಡವ್ರೆ ಅಂತ ಹೇಳ್ತಾ ಇದ್ದೀನಿ. ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಅದರಲ್ಲೂ ಅವರು ಮೊನ್ನೆ ಕಳೆದ ವರ್ಷದಲ್ಲಿ ಕೆಲವು ನನ್ನಷ್ಟು ಜಾಗ ಒತ್ತುವರಿಯಾಗಿದೆ, ಇನ್ನೂ ನನಗೆ ಪರ್ಯಾಯ ನಿವೇಶನ ಕೊಟ್ಟಿ ಕೊಡಿ ಅಂತ ಹೇಳಿ ಈಗ ಹೊಸ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅದನ್ನು ಮೂಡ ನೋಡ್ತಾ ಇದೆ, ಅದನ್ನು ಪರ್ಯಾಯ ನಿವೇಶನ ಕೊಡಬೇಕಾಗ್ತದೆ, ಅವ್ರಿಗೂ ಕೊಡ್ತೀವಿ, ಅದನ್ನು ಕೊಡ್ತೀವಿ. ಸೊ ಆದ್ರಿಂದ ಇದು ಕೆಲವಷ್ಟು.